ಯಾರಿಗೆ ಫೋನ್ ಮಾಡಿಲ್ಲ. ನಮ್ಗೆ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿವಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ
ಇವಾಗ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳ ಬಾ ಅವನ.
ಏ ಹಗ್ಗದ ಬಾ
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇ ದೂಕಿರೋದು.
ಫೋಟೋ ತೋರ್ಸ್ಲ ಅಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಣ್ಣ, ನೀನು ಹೊರ ತೆಗಿತ್ರ ಅಲ್ಲಿ ಎರಡು ನೀವು ಹೊರ
ಅಲ್ಲೇರ ಅಲ್ಲೇರ ಅಲ್ಲೇರ
ಇವಾಗ ಈ ತರ ಈ ತರ ಆರೋಪ ಹುಟ್ಟಿ
ನಾ ಬಿಡೋರ ಎಲ್ಲಿ ಹೋಗಿ ನಿನ್ನ ಕರ್ಸಿಲ್ವಾ? ಅಲ್ಲೇ ಇರೋ.
ಅಲ್ಲೇರ ಅಲ್ಲೇರ.
ಜೇಂಟ ಕೇಳಂಬ ಅವನ. ಅಲ್ಲಮ್ಮ, ಈ ದಾರಿಗೆ ಯಾಕೆ ಬರಕ್ ಹೋದ್?
ಅಣ್ಣ ಅಣ್ಣ ಇಲ್ಲ ಹಾಕಿ ಇಲ್ಲ ಹಾಕಿ ಇಲ್ಲ ಹಾಕಿ.
ಇಲ್ಲ ಇಲ್ಲ, ಇಲ್ಲಿ ಸರಿತದ ಬಿಡು, ಸರಿತದ.
ಹೋಗಿ ಹೋಗಿ ಹೋಗಿ. ಇರ್ಲಿ ಬಿಡ ಬ್ರೋ ನೀನ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಅಲ್ಲಿಗೇನು ಹೋಗಿದ್ದಿ?
ಹಿಡಿತ್ಯಾ?
ಏ ಓತದ ಓತದ ಓತದ.
ಹಿಡಿ, ಅದು ಬಿಡ್ಬೇಡ.
ಅದಕ್ಕೆ ಕಟ್ಟು, ಅದು ಇನ್ನು ಹಿಂದೆ ಇದಾಕ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ
ಅದ್ ತಗೋ.
ಅದ್ರ ಕಡೆ ಜಲ್ದಿ ಹೋದ್ ಕಡೆ ಕಡೆ
ಅವ್ನು ಹಿಡ್ಕ ಹಿಡ್ಕ, ನೀನ್ ಮುಂದೆ ಬಂದ್ ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು,
ಹಿಂಗ್ ಬಾ.
ಮತ್ತೆ ಇಲ್ಲ ಅಣ್ಣ.
ತಡಿ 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 ತಡಿ, ಬರ್ತೈತೆ ಅದು.
ತಡಿ ತಡಿ ತಡಿ, ಅಲ್ಲೇ ಇರ ಅಲ್ಲೇ ಇರ ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ
ಅದು ಎಲ್ಲಿಗೆ ಹೋಗಲ್ಲ ಬಿಡೋದು.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತ್ತಾನ, ಬರಕ್ ಹೋಗ್ಬೇಡ ಒಂದ್.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ ಬಿಡ್ಬೇಡ, ಹಿಡಿ ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ ಇಲ್ಲ,
ಮ್ಯಾಕ್ ಕೇಳು, ಮ್ಯಾಕ್ ಕೇಳು.
ಅಣ್ಣ ಹೊಂಟಿದ್ರು ಅವ್ರು.
ಆರಾಮ ಬಾ, ಆರಾಮ ಬಾ.
ಆರಾಮ್ಸೆ ಆರಾಮ್ಸೆ ಕೂಲ್.
ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕ ಅಣ್ಣ ಈಗಿನ ಜನ್ರೇಷನ್.
ಬರ್ತೀರ ಅಣ್ಣ?
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ,
ಅಲ್ಲಿ ಹೊಡೆಯೋದ್ ಗಿಡೋದ್ ಮಾಡಲ್ಲ.
ಒಡೆಯ ಗಿಡದ್ ಮಾಡ್ಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಅಲ್ಲ ಮನ್ಸು ಅಲ್ಲಿ
Thanks bro. ಏನಿಲ್ಲ ಬ್ರೋ.
ಇಲ್ಲ, ಏನ್ ಇರ್ತದೆ, ಏನ್ ತಲೆ ಕೆಡ್ಸ್ಕೊಬೇಡ.
ಅಣ್ಣ ಅಣ್ಣ ಸುಮ್ಮನೆ ತಲೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದ ಇದ್ದಿದ್ದೆ ಹ್ಮ್ ಇದ್ದಿದ್ದೆ, ಏನ್ ತಲೆ ಕೆಡ್ಸ್ಕೊಬೇಡ.
ಇಲ್ಲ ಇಲ್ಲ ಬ್ರೋ.
ಹಾ,
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದೆ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಮ್ದು.
ಏ ಹೆಂಗ್ ಗೊತ್ತ ಆ ಕಡೆ?
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಹಾ, ಅಯ್ಯ
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ
ನೀ
ಇರ್ಲಿ ಇರ್ಲಿ ಇರ್ಲಿ.
ತೆಗದ್ ನೋಡ ಅಲ್ಲಿ ಅದಾವ ಇಲ್ಲಿ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ
ಅಲ್ಲ, ನೀನು
ಏನಾಗಬೇಕು?
ಹೇಳಕ್
ಆದ
ಏನ್ ವೈಫು ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದ್ಲು.
ಜೀವನ ಜೊತೆ ಆಟ ಆಡ್ಬೇಡ ನೀನು. ಮೂರ್ ನಾಲ್ಕು ತಿಂಗಳ.
ಇರ್ಲಿ ಇರ್ಲಿ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ.
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗ್ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ
ಎಲ್ಲರಿಗೆ ಚೇಬಿಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ ಹಚ್ಚಿ, ನಮ್ಮ ಅವ್ವ ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಆಣ ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಎಷ್ಟು
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನ ನಾಲ್ಕೈದು ಫೋಟೋ ತೈಯಂಗ್ ಮಾಡಿ ಕೈ
ಏನ್ ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದ ಅಣ್ಣ, ಬಿದ್ಮೇಲೆ ಅಳೋದು
ನಿಂತ ಯಾಕೆ ಮನೆಗೆ ಹೋಗ್ತಪ್ಪು ಜ್ವರ
ಬಿದ್ದ.
ಸೀನ್ ಇಲ್ಲ.
ಬರಕತ್ತಾವ ಅಂತಂದು.
ಅಳಬೇಕು, ಅಳಬೇಕು, ಅಳಬೇಕು.
ಇಲ್ಲ ಅಣ್ಣ.
ನೀನ್ ತಲೆ ಕೆಡ್ಸ್ಕೊ.